ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾವು ಮಾಡೋಣ ಸ್ಪೆಷಲ್ ಬಿರಿಯಾನಿ, ಅದು ಕೂಡ ಮಟನ್ ಇತ್ತು. ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಫಸ್ಟಿಗೆ ಮಟನನ್ನು ಬೇಯಿಸಲಿಕ್ಕೆ ಇಡಲಿಕ್ಕುಂಟು. ಹಾಗಾಗಿ ನಾವಿಲ್ಲಿ 1.5 kgಯಷ್ಟು ಮಟನ್ ತೊಗೊಂಡಿದ್ದೀವಿ. ಸ್ವಲ್ಪ ಎಣ್ಣೆಯನ್ನು ಹಾಕಿ ಮಟನನ್ನು ಬೇಯಿಸಲಿಕ್ಕೆ ಇಡ್ತಾಯಿದ್ವಿ. ಅದರೊಂದಿಗೆ ತೇಜ್ಪತ್ತ ಹಾಕಿದ್ದೀನಿ, ಅರಶಿನ ಪೌಡರ್ ಹಾಗೂ ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟನ್ನು ಸೇರಿಸಿ ಫಸ್ಟಿಗೆ ಎಣ್ಣೆಯಲ್ಲಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಸ್ವಲ್ಪ ನೀರು ಬಿಡುತ್ತೆ ನೋಡಿ, ಅದರ ನಂತರ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸಿ ನಾವು ವಿಸಲ್ ತೆಗಿಲಿಕ್ಕೆ ಇಟ್ಟಿದ್ದೀವಿ. ಇನ್ನೊಂದು ಸೈಡಲ್ಲಿ ಆನಿಯನ್ ಫ್ರೈ ಆಗ್ತಾ ಉಂಟು. ಒಂದು 10 ದೊಡ್ಡ ಸೈಜ್ ಆನಿಯನನ್ನು ಫ್ರೈ ಮಾಡಿ ಇಟ್ಟಿದ್ದೀವಿ. ಓಕೆ, ಈಗ ಮ್ಯಾರಿನೇಟ್ ಮಾಡಲಿಕ್ಕೆ ನಾವಿಲ್ಲಿ ಟರ್ಮರಿಕ್ ಪೌಡರ್ ಹಾಗೂ ಸ್ವಲ್ಪ ಜೀರಾ ಪೌಡರ್ ಹಾಕ್ತಾ ಇದ್ದೀನಿ. ಅದರೊಂದಿಗೆ ಕೊತ್ತಂಬರಿ ಪೌಡರ್ ಹಾಗೂ ಚಿಲ್ಲಿ ಪೌಡರ್ ನಿಮ್ಮ ಖಾರದ ಅನುಗುಣವಾಗಿ ಹಾಕಿ ಇಲ್ಲಿ. ಆಮೇಲೆ ನಾವಿಲ್ಲಿ ಬಿರಿಯಾನಿ ಮಸಾಲವನ್ನು ಹಾಕ್ತಾ ಇದ್ದೀವಿ, ಶಾಹಿ ಬಿರಿಯಾನಿ ಮಸಾಲ. ಅದರೊಂದಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ 2 ಚಮಚದಷ್ಟು, ಕೊತ್ತಂಬರಿ ಹಾಗೂ ಪುದೀನ, ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ. ಇವಾಗ ಬೇಯಿಸಿದ ಮಟನನ್ನು ತೆಗೆದು ಮ್ಯಾರಿನೇಟ್ ಮಾಡಿದ್ದೀವಿ ನೋಡಿ, ಅದಕ್ಕೆ ಆ ಮಸಾಲಕ್ಕೆ ಹಾಕೋಣ. ನೀರನ್ನು ಸೇರಿಸಲಿಕ್ಕಿಲ್ಲ, ಸೂಪನ್ನು ಸಪ್ರೇಟಾಗಿ ಇಡಿ. ಇವಾಗ ಇದಕ್ಕೆ ಮೊಸರನ್ನು ಸೇರಿಸ್ಲಿಕ್ಕುಂಟು. ಇಲ್ಲಿ 1 ಕಪ್ಪಷ್ಟು ಮೊಸರನ್ನು ನೀವು ಹಾಕಿದರೆ ಸಾಕು. ಹಾಗೂ ಸ್ವಲ್ಪ ಬಿಸಿ ಇರೋದ್ರಿಂದ ಚಮಚದಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಮ್ಯಾರಿನೇಟ್ ಮಾಡೋಣ. ಓಕೆ, ಇದನ್ನು ಇವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇನ್ನೊಂದು ಸೈಡಲ್ಲಿ ಮಿಕ್ಸಿ ಜಾರಿಗೆ ನಾವು ಸ್ವಲ್ಪ ಗರಂ ಮಸಾಲ, ಲವಂಗ, ಏಲಕ್ಕಿ, ಬಡಿಶೇಪು, ಆಮೇಲೆ ಜಾವಿತ್ರಿ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಕ್ರಷ್ ಮಾಡಿದರೆ ಸಾಕು. ಬಿರಿಯಾನಿ ಎಲೆ ಹಾಕಿದ್ದೀನಿ ಹಾಗೂ ನಾವು ಗರಂ ಮಸಾಲೆ ರೆಡಿ ಮಾಡಿದ್ದೀವಿ, ಅದನ್ನು ಹಾಕಿ ಉಪ್ಪನ್ನು ಸೇರಿಸಿ ನೀರನ್ನಿಟ್ಟಿದ್ದೀನಿ ರೈಸಿಗೆ. ಇವಾಗ ಸ್ವಲ್ಪ ಎಣ್ಣೆಯನ್ನು ಕೂಡ ಇದಕ್ಕೆ ಸೇರಿಸೋಣ. ನೀರು ಇವಾಗ ಚೆನ್ನಾಗಿ ಕುದಿ ಬಂದಿದ್ದೆ, ಇದಕ್ಕೆ ಬಿರಿಯಾನಿ ರೈಸನ್ನು ಹಾಕೋಣ. ಓಕೆ, ನಾವಿಲ್ಲಿ 6 ಕಪ್ಪಷ್ಟು ರೈಸನ್ನು ಸೇರಿಸಿದ್ವಿ. ರೈಸ್ ಆಗಿದೆ, ಇದನ್ನು ಸೋಸಿ ನಾವು ತೆಗೆಯೋಣ. ರೈಸ್ ರೆಡಿ ಆದಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕೋಣ ನಾವು. ಹಾಗೂ ಅದಕ್ಕೆ ನಾವು ಮಟನ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಅದೇ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ಹೀಗೆ ಸ್ವಲ್ಪನೇ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೀರಿ.
ಆಮೇಲೆ ಅದೇ ಎಣ್ಣೆಗೆ ಇವಾಗ ಸ್ವಲ್ಪ ನಾವು ಕಸೂರಿ ಮೇಥಿಯನ್ನು ಹಾಕೋಣ. ಹಾಗೂ 6 ಟೊಮೆಟೊ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿದ್ದೀನಿ. ಚೆನ್ನಾಗಿ ಇದರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಆಮೇಲೆ ನಾವು ಸೂಪ್ ಇಟ್ಟಿದ್ದೀವಿ ನೋಡಿ ಸಪ್ರೇಟಾಗಿ ಮಟನ್ ಬೇಯಿಸಿದ್ದು, ಅದನ್ನು ಕೂಡ ಇದಕ್ಕೆ ಹಾಕಿ ಫ್ರೈಡ್ ಆನಿಯನನ್ನು ಒಂದು ಅರ್ಧ ಪೋರ್ಷನ್ ಅಷ್ಟು ಇದಕ್ಕೆ ಹಾಕಿ ಉಳಿದದನ್ನು ಹಾಗೆ ಇಡಿ ರೈಸಿಗೆ ಹಾಕಲಿಕ್ಕುಂಟು. ಹಾಗೂ ಸ್ವಲ್ಪ ಫ್ರೈ ಮಾಡಿದ ಮಟನ್ ಇತ್ತು ನೋಡಿ, ಅದನ್ನು ಹಾಕಿ ಸ್ವಲ್ಪ ನಾವು ಉಪ್ಪನ್ನು ಸೇರಿಸಿದ್ದೀವಿ. ಹಾಗೂ ಚೆನ್ನಾಗಿ ಇವಾಗ ಈ ಗ್ರೇವಿಯಲ್ಲಿ ಮಟನ್ ಮತ್ತೊಮ್ಮೆ ಒಳ್ಳೆ ರೀತಿ ಬೇಯಲಿಕ್ಕುಂಟು, ಮಾಯಿಶ್ಚರ್ ಬರಲಿಕ್ಕುಂಟು, ಮಟನ್ ಸಾಫ್ಟ್ ಆಗಲಿಕ್ಕುಂಟು. ಓಕೆ, ಮಟನ್ ಇವಾಗ ಒಳ್ಳೆ ರೀತಿ ಗ್ರೇವಿಯಲ್ಲಿ ಬೆಂದಿದೆ, ಮಿಕ್ಸ್ ಆಗಿದೆ. ಎಷ್ಟು ತೆಳುವಾಗಿದೆ ಗ್ರೇವಿ, ಇಷ್ಟೇ ಇರಬೇಕು, ಪರ್ಫೆಕ್ಟ್ ಇದೆ. ಇವಾಗ ನಾವು ಬಿರಿಯಾನಿಗೆ ರೆಡಿ ಮಾಡೋಣ, ಅಂದರೆ ಸೆಟ್ ಮಾಡೋಣ. ಫಸ್ಟಿಗೆ ತುಪ್ಪವನ್ನು ಕೆಳಗಡೆ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ರೈಸನ್ನು ಹಾಕೋಣ. ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡಿದ್ರಾಯಿತು. ಕೇಸರಿ ಹಾಲನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ ನಾನು. ಆಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿದ್ವಿ ನೋಡಿ, ಕ್ಯಾಶ್ಯೂ ಹಾಗೂ ದ್ರಾಕ್ಷಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೂ ಪುದೀನ ಹಾಗೂ ಕೊತ್ತಂಬರಿ, ಫ್ರೈಡ್ ಆನಿಯನ್ ಇಷ್ಟನ್ನು ಹಾಕಿ ಮಟನ್ ನಾವು ರೆಡಿ ಮಾಡಿದ್ವಿ ನೋಡಿ, ಅದನ್ನು ಕೂಡ ಈ ರೀತಿ ಹಾಕೋಣ. ಇದೇ ರೀತಿ 2ರಿಂದ 3 ಸ್ಟೆಪ್ಪು ನೀವು ಮಾಡಿದರೆ ಆಯಿತು. ಸೇಮ್ ರೈಸ್ ತುಂಬ ಡ್ರೈ ಅಂತ ಎನಿಸಿದರೆ ನೀವು ಸ್ವಲ್ಪ ತುಪ್ಪವನ್ನು ನೋಡಿ ಈ ರೀತಿ ಆ್ಯಡ್ ಮಾಡಿ, ಮೇಲ್ಗಡೆಯಿಂದ ರೈಸಿಗೆ ಸ್ವಲ್ಪ ತುಪ್ಪವನ್ನು ಹಾಕಿಬಿಡಿ. ಓಕೆ, ಒಳ್ಳೆ ರೀತಿ ಲಾಸ್ಟ್ ಸ್ಟೆಪ್ ಆಗಿದ್ದೆ. ಇದನ್ನು ಮುಚ್ಚಿ ಇವಾಗ ಒಂದು 5 ನಿಮಿಷ ಹಾಗೆಯೇ ಲೋ ಫ್ಲೇಮಲ್ಲಿ ದಮ್ಮಿಗೆ ಇಟ್ಟುಬಿಡಿ, ಅಥವಾ ಕೆಳಗಡೆ ಒಂದು ಕಾವಲಿ ಏನಾದರೂ ಇಟ್ಟು ಅದರ ಮೇಲೆ ಇದನ್ನು ದಮ್ಮಿಗೆ ಇಟ್ಟುಬಿಡಿ. ಚೆನ್ನಾಗಿ 5 ನಿಮಿಷ ಒಳ್ಳೆ ರೀತಿದು ದಮ್ ಬರಲಿ. ಇದಕ್ಕೆ ಕಚಂಬರ್ ಇದ್ದರೆ ಸಾಕು, ಎಕ್ಸ್ಟ್ರಾ ಯಾವುದೇ ಗ್ರೇವಿ ಬೇಕಂತ ಇಲ್ಲ. ಹಾಗಾಗಿ ಅದಕ್ಕೆ ಕಚಂಬರ್ ಕೂಡ ರೆಡಿ ಆಗ್ತಾ ಉಂಟು. ಓಕೆ, ಇವಾಗ ದಮ್ ಬಂದಿದೆ ಒಳ್ಳೆ ರೀತಿ. ವಾವ್, ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು, ಸೂಪರ್ ಆಗಿದೆ, ನೋಡ್ಬೋದು ನೀವು. ನೀವು ಕೂಡ ಇದನ್ನು ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ. ರೈಸ್ ಎಲ್ಲ ನೋಡಿ ಚೆನ್ನಾಗಿ ಬಿಡು ಬಿಡುವಾಗಿದೆ ಹಾಗೂ ಮಟನ್ ಎಲ್ಲ ಸಾಫ್ಟಾಗಿ ಅದರ ಗ್ರೇವಿಯೊಂದಿಗೆ ತುಂಬ ಚೆನ್ನಾಗಾಗುತ್ತೆ, ನೋಡ್ಬೋದು ನೀವು. ಓಕೆ, ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಂದರೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.